ಸರ್ ನಮಸ್ತೆ, ನಾನು ಚಿಕ್ಕಮಗಳೂರಿಂದ ಬಂದಿರೋದು. ನಾನು ಇಲ್ಲಿ ಹೋದ ಸತಿ ಬಂದಾಗ ನನ್ನ ಮಗನ ಕರ್ಕೊಂಬಂದಿದ್ದೆ. ಯಾಕೆ ಅಂತಂದರೆ ತುಂಬ ರಿಸ್ಕ್ ಆಯಿತು, ಈ ಸತಿ ಕರ್ಕೊಂಬಂದಿಲ್ಲ. ಹಂಗಾಗಿ ಹೋದ ಸತಿ 800 ರೂಪಾಯಲ್ಲಿ ಹೋಗಿ ತುಂಬ ರಿಸ್ಕ್ ಆಯಿತು. ಈ ಸತಿ ನೋಡೋಣ, ಫ್ರೀ ದರ್ಶನ ಹೋಗೋಣ ಅಂತೇಳಿ ಹೋದೆ ಸರ್. ಈ ಸತಿ ದರ್ಶನವೂ ಬೇಗ ಆಯಿತು, ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸತಿ ಏನಂತ ರಿಸ್ಕ್ ಇಲ್ಲ, ಆರಾಮಾಗಿ ಬಂದು ಹೋಗ್ಬೋದು. ಮತ್ತು ಮಾಧ್ಯಮಗಳಲ್ಲಿ, ಟಿವಿಗಳಲ್ಲಿ ಹಂಗೆ ಹಿಂಗೆ ವ್ಯವಸ್ಥೆ ಸರಿ ಇಲ್ಲ ಅಂತ ಜನಗಳು ಹೇಳ್ತಿದ್ದಾರೆ. ಅಂದರೆ ವ್ಯವಸ್ಥೆ ಹೋದ ಸತಿಗಿಂತಲೂ ಈ ಸತಿ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಈ ಸತಿ ನೀವು ಬಂದು ಇಲ್ಲಿ ವಾಸ್ತವ್ಯ ನೋಡಿದಾಗಲೇ ಗೊತ್ತಾಗೋದು. ಸುಮ್ಮನೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಬಂದು ನೀವು ಒಂದು ಸತಿ ಚೆಕ್ ಮಾಡಿ, ತುಂಬ ಚೆನ್ನಾಗಿ ದರ್ಶನ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ, ಜೈ ಚಾಮುಂಡೇಶ್ವರಿ.